ಅದು ಏನು ಕೆಲಸ ಅಂತಂದರೆ ಮನ್ಸಿಗೆ ನಾಟ ಕಂಡದ್ದು ನಂಗೆ ಒಂದೇ ಸರ್. ಹಣದಿರು ನಿನ್ನ ಕಷ್ಟ ಏನು ಅಂತ ಕೇಳಲಿಲ್ಲ, ಬಂಧು ಬಳಗ ಏನು ಅಂತಲೂ ಕೇಳಲಿಲ್ಲ. ಅದರೊಳಗೆ ನಾವು ಹೆಂಗೆ ಬದುಕಬೇಕು? ತಗೊಳ್ಳಿ ನೂರು ರೂಪಾಯಿ ಇವತ್ತಿಲ್ಲ ನಾಳೆ ಕೊಡಿ ಅಂತ ಕೊಟ್ಟರೆ, ಏ ಬಿಡು ಇವತ್ತು ಆಗ್ಯವ್ರೆ ನಾಳೆ ನಾವು ಅವ್ರನ್ನ ನೋಡ್ಕೋಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿ ಆಸೆ ಹುಡ್ತದೆ. ಈ ಎಷ್ಟೇ ದುಡ್ಡಿಟ್ಟಿದ್ರು ಮಖ ನೋಡ್ಕೊಂಡು ಒಂಥರ ಇದು ಮಾಡಿದಾಗ ನಮಗೇನು ಅನ್ನಿಸ್ತದೆ, ಹೋ ಹೋ ನಾವು ಚಪ್ಪಲಿ ಥರ ಆಗ್ಬಿಟ್ಟು ಅವ್ರಿಗೆ, ನಾವು ಬದುಕಿ ತೋರಿಸ್ಬೇಕು, ಅವ್ರ ಮನೆ ಬಾಗಿಲಿಗೆ ನಾವು ತಿರುಗಿ ನೋಡೋದು ಬೇಡ. ಇವತ್ತಿಗೂ ಇಪ್ಪತ್ತು ವರ್ಷ ಆಗೈತೆ, ನಮ್ಮ ಅಪ್ಪನ ಮನೆಗೆ ಎಲ್ಲದೆ ಅಂತ ನಾನು ಎಡ್ದ ಕಾಲನ್ನೂ ಹಾಕಿಲ್ಲ. ಅಷ್ಟು ಜನ ಇದ್ರೂ ನನ್ನ ಕಷ್ಟ ಹೇಳ್ಕೊಳಕ್ಕಾಗಿಲ್ಲ, ನಾನು ಹೋಗೋಕ್ಕಾಗಿಲ್ಲ, ಅವರು ಬಂದು ಏನು ಅಂತ ಅವರು ಕೇಳೋಕ್ಕಾಗಿಲ್ಲ, ನಾವು ಹೋಗಿ ಕೇಳೋಕ್ಕಾಗಿಲ್ಲ.
ಸರ್ಕಾರದ ಪ್ರಕಾರ ಹೆಣ್ಮಕ್ಳಿಗೆ ಆಸ್ತಿ ಇದೆ. ನಾನು ಒಂದೇ ಮಾತು ಹೇಳಿದ್ದು, ನಿನಗೆ ಆಸ್ತಿ ಬೇಕಾಗಿಲ್ಲ, ನಾನು ಇದನ್ನು ಸಾಕು, ಯಾವುದೇ ಕಾರಣಕ್ಕೂ ಹೋಗಿ ಕೇಳಬೇಡ. ಹಂಗೂ ಇವರು ಬರೋಷ್ಟು ಬರಲಿ ಬಿಡು, ನಿನ್ನ ನಿನಗೂ ಒಳ್ಳೇದಾಕತ್ತೆ, ನಿನಗೆ ಬೇಕಾಗ್ಬೋದು, ಮುಂದೆ ಸಹಾಯ ಆಗ್ಬೋದು. ನಾನು ಹೇಳಿದೆ, ಬೇಡಮ್ಮ ತಲೆ ಕೆಡ್ಸ್ಕೊಬೇಡ, ನಾನೊಬ್ಬ ಇದ್ದೀನಿ ಸಾಕು, ನಾನು ದುಡ್ದಿದ್ದೆ ನಿಂತೀನಿ ಸಾಕು ಅಂತ.
ಅಲ್ಲ ಸರ್, ಅವಾಗ ಅಪ್ಪ ಇದ್ರು ಅಮ್ಮ ಇದ್ರು, ನಿನ್ ಕಷ್ಟೇನೋ ನಿನ್ ಸುಖ ಏನೋ ಅಂತ ಕೇಳ್ಕೊಳ್ಳೋರು ಕೊಡದೇ ಇದ್ರೂ. ಇವಾಗ ನಿಮಗೆ ನಾನೇನು ಕೊಡಲ್ಲ ಸರ್, ಹೆಂಗಿದ್ದೀರಾ ನಿಮ್ಗೊಂದು ಓ ಪರವಾಗಿಲ್ಲ ಬಿಡಿ ಮಾತಾಡ್ಸೋರು. ಅಲ್ಲಿ ಇದೂರು ಸಿಕ್ಕಿದ್ರು ಹಿಂಗೆ ಹೋದ್ರೆ ಎಷ್ಟು ಬೇಜಾರಾಯ್ತಾ ಇರ್ತದೆ ಮನ್ಸಿಗೆ.
ಸೊ ಇವರು ಸುಮ್ಮನೆ ಕೇಳಿದ್ದಾರೆ ಅವ್ರ ಅಣ್ಣಂದಿರನ್ನ, ಹೆಣ್ಮಕ್ಳಿಗೆ ಏನು ಭಾಗ ಬರಬೇಕು, ನಿಮ್ಮ ಅಪ್ಪ ಅಮ್ಮ ಇದ್ದಾಗ ಬಂದು ಇಸ್ಕೋಬೇಕಾಗಿತ್ತು, ಇವಾಗ ಎಲ್ಲಿಂದ ಕೊಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಹೇಳಿದೆ, ಯಾವ ಆಸ್ತಿನೂ ಬೇಡ,
ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀಯಲ್ಲ, ನಾನೊಂದು ಹಸು ಮಾಡ್ಕೊಡ್ತೀನಿ ಮನೆಗೆ ಬಂದು ಇದ್ಬಿಡು ಅಂದರು. ನಾನೇ ಎರಡು ಹಸು ತಗೊಡ್ತೀನಿ, ನೀನೇ ಬಂದು ಇಲ್ಲೇ ಇದ್ಬಿಡು, ನನಗೆ ಅಷ್ಟೊಂದು ಇದಿಲ್ಲ, ನಾನು ದನ ಮೇಯಿಸೋ ಅಂಥದ್ದು, ಐದು ಮನೆ ಕೆಲಸ ಮಾಡ್ತೀನಿ, ನನಗೇನು ಬೇಜಾರಿಲ್ಲ, ನೀನು ಹಸು ಮೇಯಿಸ್ಕೊಂಡು ಇಲ್ಲಿರು, ನಾನು ತಂದು ಹಾಕ್ತೀನಿ.
ಐದು ಮನೆ ಕೆಲಸ ಮಾಡ್ತಿದ್ರಿ ಆಗ?
ಮಾಡುವೆ ನಾನು. ಆಮೇಲೆ ಕೆಲಸ ಮಾಡ್ಕೊಬಂದ್ರೂ ಅಡುಗೆ ಮಾಡಿ ತಿಂಡಿ ಮಾಡಿ ಎಲ್ಲ ಮಾಡಿ, ಬಟ್ಟೆಗಳು ಟ್ರಿಮ್ಮಿಂಗ್ ಮಾಡೋವು, ದಾರ ತೆಗಿಯೋದು, ಶರ್ಟ್ಗಳು ಅವು ಮೂರು ಗಂಟೆ ರಾತ್ರಿ ಗಂಟೆದು ಮಾಡೋವು.
ಹ್ಞೂ ಹ್ಞೂ
ನಿದ್ದೆ ಬರೋವರೆಗೂ ಮಾಡ್ತಾರೆ.
ಒನ್ ಅವರ್ ಎರಡು ಅವರ್ ನಿದ್ದೆ ಅಷ್ಟೇ. ಇಂದು ರಿಪೀಟ್ ತಿರ್ಗಾ ಹೋಗ್ಬೇಕಲ್ಲ ಮನೆ ಕೆಲಸಕ್ಕೆ.
ದಿನಕ್ಕೆ ಅಷ್ಟೇ ನಿದ್ದೆ ಮಾಡ್ತಿದ್ದು.
ಅದೊಂಥರ ಹೆಂಗಿತ್ತು ಅಂತ ಹೇಳಿದ್ರೆ, ಬೆಂಗಳೂರಿಗೆ ಬಂದಾಗ ನಾವು ಇದನ್ನೆಲ್ಲ ಸಫರ್ ಮಾಡ್ತಾ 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 ಒಂದು ಚಿಕ್ಕದಾಗಿ ಮನೆ ನೋಡಿದ್ವಿ. ಒಂದು ಎರಡು ವಾಶ್ರೂಮ್ ಸೇರಿದ್ರೆ ಎಷ್ಟಾಗುತ್ತೆ ಅಷ್ಟು ಚಿಕ್ಕದು ಮನೆ. May be
ಇದು ಎಷ್ಟು ವರ್ಷದ ಈ struggle?
it's ಮೇ ಬಿ
ಹತ್ತು ವರ್ಷದ ಹಿಂದೆ.
ಹಾಂ.
ಹನ್ನೆರಡು ಹದಿಮೂರು ವರ್ಷ ಆಗಿದೆ.
ಹ್ಞೂ.
ಸೊ ಅದು ಐನೂರು ರೂಪಾಯಿ ಬಾಡಿಗೆ, ಐದು ಸಾವಿರ ಅಡ್ವಾನ್ಸ್.
ಯಾವ ಏರಿಯಾದಲ್ಲಿ?
ಕಾಮಾಕ್ಷಿ ಪಾಳ್ಯದಲ್ಲಿ. ಇವರು ಓಲೆನ ಅಡ ಇಟ್ಬಿಟ್ಟು, ಇವ್ರ ಹತ್ರ ಇದ್ದಿದ್ದು ಓಲೆ, ನಮ್ಮ ಹತ್ರ ಒಂದು ರೂಪಾಯಿನೂ ದುಡ್ಡಿರಲಿಲ್ಲ.
ಗುಂಡು ಓಲೆ ಎಲ್ಲ ಗುಂಡು ಗುಂಡಿದ್ದು,
ಅದೇ ಓಲೆಯಲ್ಲೇ ಗುಂಡು ಬರುತ್ತೆ.
ಹಾಂ,
ಹಾಂ ಗುಂಡು ಎಲ್ಲ
ಸ್ಟಡ್ ಅಂತಾರಲ್ಲ.
ಹಾಂ,
ಹಾಂ,
ಅದನ್ನ ಅಡ ಇಟ್ಬಿಟ್ಟು ಅದು ಬಿಡ್ಸ್ಕೊಳಕ್ಕೂ ಆಗ್ಲಿಲ್ಲ ಬಿಡು, ಅಲ್ಲಿಗೆ ಬಿಟ್ಬಿಟ್ಟೆ ಅತ್ತಾಗೆ.
ಹೊರ್ಟೋಯ್ತು ಅದು.
ಇವತ್ತವರೆಗೂ ಇಲ್ಲ ಅದು.
ಆಹಾ, ಬಿಡ್ಸ್ಕೊಳಕ್ ಆಗ್ಲಿಲ್ಲ.
ಹಾಂ,
ಅದನ್ನು ಅಡ ಇಟ್ಟು ಐದು ಸಾವಿರ ಅಡ್ವಾನ್ಸ್ ಕೊಟ್ಟು ಐನೂರು ರೂಪಾಯಿ ಬಾಡಿಗೆ. ಬಟ್ ಶೌಚಾಲಯ ಇಲ್ಲ. ಅವ್ರಿಗೆ ಒಬ್ರಿಗೆ ಮಾತ್ರ ಶೌಚಾಲಯ ಕೊಟ್ಟಿದ್ರು, ನಾನು ಮಾತ್ರ ಹೊರಗಡೆನೆ ಸ್ನಾನ ಮಾಡಬೇಕಿತ್ತು. ಸೊ ಈ ಥರದ ಪರಿಸ್ಥಿತಿ ಇತ್ತು. ಅದನ್ನು ಒಂದು ತಿಂಗಳು ಒಂದೂವರೆ ತಿಂಗಳು ಮ್ಯಾನೇಜ್ ಮಾಡಿದ್ವಿ. ಆಮೇಲೆ ಇನ್ನೊಂದು ಮನೇನ ನೋಡಿಕೊಂಡು ಬಾಡಿಗೆಗೆ ಹೋದ್ವಿ. ಅಲ್ಲಿ ತಿಗಣೆ ಕಾಟ, ವರ್ಷ ಪೂರ್ತಿ ತಿಗಣೆ, ವರ್ಷ ಪೂರ್ತಿ ನಿದ್ದೆ ಇಲ್ಲ, ಇಡೀ ದಿನ ಹಿಂಸೆ ಅಂದರೆ ಹಿಂಸೆ ಅನ್ಸೋದು. ಬೇರೆ ಮನೆ ಚೇಂಜ್ ಮಾಡೋಣ ಅಂದರೆ ಎಷ್ಟು ಸಲ ಔಷಧಿ ಹೊಡೆದ್ರೂ ಏನು ತಿಗಣೆಗೆ ಔಷಧಿ ಎಷ್ಟು ಹೊಡೆದ್ರೂ ಅದು ಹೋಗಲ್ಲ. ವರ್ಷಾನುಗಟ್ಲೆ ಕಾಯಿಸ್ಬಿಡ್ತು. ತುಂಬ ತುಂಬ ಅಂದರೆ ತುಂಬ ಹಿಂಸೆ ಕೊಡ್ತು. ಅಲ್ಲಿ ಆ ಕಷ್ಟ ನುಂಗ್ಕೊಂಡು ಬಂದಿದ್ದೀವಿ, ಇಲ್ಲಿ ಈ ಕಷ್ಟ ಸ್ಟಾರ್ಟ್ ಆಯ್ತು ಆ ಟೈಮಲ್ಲಿ. ಅದರಿಂದ ನೆಕ್ಸ್ಟ್ ಮನೆಗೆ ಬಂದ್ವಿ. ಅದು ನಮಗೆ ಸಾವಿರದ ಇನ್ನೂರು ರೂಪಾಯಿ ಬಾಡಿಗೆ ಇತ್ತು ಅವಾಗ.
ಇದು ಅದೇ ಏರಿಯಾ ಎಲ್ಲ ಎಲ್ಲ ಕಾಮಾಕ್ಷಿ ಪಾಳ್ಯ.
ಹಾಂ, ಅಲ್ಲ ಅಕ್ಕಪಕ್ಕ ಅಕ್ಕಪಕ್ಕ, ಸೊ ಒಂದೊಂದು ರೋಡ್ ಡಿಫ್ರೆನ್ಸ್.
ಹ್ಞೂ ಹ್ಞೂ
ಸಾವಿರದ ಇನ್ನೂರು ರೂಪಾಯಿ ಬಾಡಿಗೆ ಬಂದಾಗ ಇವರು ಹೆಂಗೆ ಮಾಡ್ತಿದ್ರು ಅಂದರೆ, ಮನೆಗಳಿಗೆ ಹೋಗಿ ಕೆಲಸ ಮಾಡ್ಕೊಂಬಂದು ನಮಗೆ ಅಡುಗೆ ಮಾಡಿಕೊಟ್ಟು ನಾವು ಕೆಲ್ಸಕ್ಕೆ ಹೋಗೋದಕ್ಕೆ, ಆ್ಯಂಡ್ ಮತ್ತು ವಾಪಸ್ ಅವ್ರ ಮನೆಗೆ ಬಂದು ಟ್ರಿಮ್ಮಿಂಗ್ ಕೆಲಸ ಮಾಡೋದು, ಕ್ಯಾಂಡಲ್ಲು, ತುಂಬ ಕೆಲಸಗಳು ಮಾಡಿದ್ದಾರೆ. ಇಂಥದ್ದು ಮಾಡಿಲ್ಲ ಅಂತಿಲ್ಲ.
ಆ ಬೈಕ್ಗೆ ನಟ್ಟು ಬರುತ್ತಲ್ಲ, ಆ ಫ್ಯಾಕ್ಟ್ರಿಲೂ ಕೆಲಸ, ಕೆ ಜಿ ಲೆಕ್ಕ ಕೊಡೋರು.
ಹಾಂ,
ನೀವು ಇಷ್ಟು ಕೆ ಜಿ ಮಾಡಿದ್ರೆ ಇಷ್ಟು ದುಡ್ಡು ಅನ್ನೋರು.
ಎಷ್ಟಿರ್ತಿತ್ತು ದುಡ್ಡು ಆಗ?
ಒಂದು ಕೆ ಜಿಗೆ ಎರಡು ರೂಪಾಯಿ ಮೂರು ರೂಪಾಯಿ ಮಾಡೋರು ಅಷ್ಟೆ.
ಅಷ್ಟೇ.
ಹಾಂ, ಇವೆಲ್ಲ ಗುಳ್ಳೆ ಬಂದ್ಬಿಡವು ಕೈ. ಅದು ಕಬ್ಬಣ ತಿರುಗಿಸ್ಬೇಕು, ಅದು ಯಾವ್ಯಾವ ಥರ ನಟ್ಟು ಹೇಳ್ತಾರೆ ಆ ಥರ ಎಲ್ಲ ನಟ್ಟು ಮಾಡಬೇಕು. ಇನ್ನು ಆರು ಗಂಟೆಗೆ ತೂಕ ಹಾಕನಾಗ, ಅಯ್ಯೋ ದೇವ್ರೇ ಒಂದು ಕೆ ಜಿ ಜಾಸ್ತಿ ಬಂದ್ಬಿಟ್ರೆ ಸಾಕಲ್ಲಪ್ಪ ಅನ್ನೋ. ಭಾಗ್ಯಮ್ಮ ನೀನು ಜಾಸ್ತಿ ಮಾಡಿದ್ದೀಯಲ್ವಾ, ಹೇ ಸುಮ್ಮನಿರವ್ವ ನೀವು ಹಂಗೆ ಅನ್ಬೇಡಿ ಅಂದನು. ಆಮೇಲೆ ಲಾಸ್ಟ್ಗೆ ತೂಕ ಹಾಕ್ದಾಗ ನಂದೇ ಎರಡು ಕೆ ಜಿ ಮೂರು ಕೆ ಜಿ ಜಾಸ್ತಿ ಬಂದ್ಬಿಡೋದು.
ದೃಷ್ಟಿ ಆಗುತ್ತೆ
ಆ ಓನರು ಸೂಪರಾಗಿ ಕೆಲಸ ಮಾಡ್ತೀಯಮ್ಮ ನೀನು. ಸರ್ ಏನು ಮಾಡೋದು ಸರ್, ಹಳ್ಳಿಯಿಂದ ಬಂದ್ಬಿಟ್ಟಿದ್ದೀವಿ, ಸಂಬಳ ಜಾಸ್ತಿ ಮಾಡಿ ಸರ್, ನಮಗೆ ಕೈ ನೋವು ಬರ್ತದೆ ಸರ್, ಇದು ಮಾಡೋಕ್ಕಾಗಲ್ಲ, ಬಿಟ್ಬಿಟ್ಟು ಬೇರೆ ಹೋಗಿ, ಅದಕ್ಕೆ ಏನು ಬೇಜಾರಿಲ್ಲ ನಮಗೆ. ಅಯ್ಯೋ ಇದು ಒಂದು ಗೋಳ.
ಎಷ್ಟಿತ್ತು ಸಂಪಾದನೆ
ಯಾರಿಗೆ? ಅವ್ರು ನನಗೆ ಸ್ಟಾರ್ಟಿಂಗೇ ಸಾವಿರದ ಎಂಟುನೂರು, ಒಂದು ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾಯಿದ್ರು.
ಸೆಕ್ಯೂರಿಟಿ ಗಾರ್ಡಲ್ಲಿ? ಹ್ಞೂ.
ಅದು ದೀಪಾವಳಿ ಹಬ್ಬ, ಊರಿಗೆ ಹೋಗ್ಬೇಕು ಅನ್ನೋ ಆಸೆ, ರಜೆ ಕೇಳಿದೆ.
ರಜೆ ಕೇಳಿದ ತಕ್ಷಣ ಇಲ್ಲ ಆಗಲ್ಲ ಅಂತ ಹೇಳಿದ್ರು. ನಾನು ಕೇಳಿದ ಕೇವಲ ಒಂದೇ ದಿವಸ, ಒಂದು ದಿವಸ ರಜೆ ಕೊಡಿ, ಹಬ್ಬಕ್ಕೆ ಹೋಗಿ ಬರ್ತೀನಿ ಅಂತ. ಇವ್ರದ್ದೊಂದು ರೂಲ್ಸ್ ಇತ್ತು, ನೀನು ಏನೇ ಮಾಡು ಊರಿಗೋಗಿ ಹಬ್ಬ ಮಾಡಬೇಕು ಅನ್ನೋದು. ನಾನು ಹೇಳಿದೆ ಅದು ಕಾನ್ಸೆಪ್ಟನ್ನು ಬಿಟ್ಬಿಡು, ನಾವು ಎಲ್ಲಿದ್ದೀವಿ ಅಲ್ಲಿರೋದು ಮಾಡೋಣ ಅಂತ. ಅವ್ರು ಕೇಳ್ತಾನೆ ಇರಲಿಲ್ಲ. ಸರಿ,
ಅದು ಹಳ್ಳೀಲಿ ನಮ್ಮ ಮನೆಯವ್ರು ತೀರೋಗ್ಬಿಟ್ರ ಅಕ್ಕಪಕ್ಕದ ಜನ ತಲ್ಲು ತಟ್ಟು ಮಾತಾಡೋರು. ಇದು ನಾವು ಕಷ್ಟಪಡೋದು ಅವ್ರ ತಲೆಯಲ್ಲೇ ಇಲ್ಲ. ಏ ಅವಳು ಹೋದ್ಲು ಮಗನ ಕರ್ಕೊಂಡು, ಅದೇನು ಒಂದು ಬಂದು ಮನೆ ಬಾಗಿಲು ತೆಗ್ದು ಸಾರಿಸಿ ಗುಡಿಸಿ ಧೂಪ ಧೂಪ ತೋರಿಸ್ಬಾರ್ದ ಹಂಗೆ ಹಿಂಗೆ ಅಂತ ಮಾತಾಡಿ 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 ಅದ ಕೇಳೋಕೆ ಆಯ್ತಾ ಇರಲಿಲ್ಲ. ಲೋ ಬಾರೋ ಹೋಗೋಣ ಊರಿಗೆ ಅಂದ್ಬಿಟ್ಟು ಬರೋವು. ಆಮೇಲೆ ಬತ್ತ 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 ಅಣ್ಣ ತಮ್ಮದಿರ ಮನೆಗಳೆಲ್ಲವ ಅಜ್ಜಿ ಆಂಟಿ ಮನೆ ಅಲ್ವಾ, ಈ ಕಡೆ ಕೈ ಆಡ್ಸೋರು ಆ ಕಡೆ ಸೋರೋದು, ಆ ಕಡೆ ಕೈ ಆಡ್ಸೋರು ಈ ಕಡೆ ಸೋರೋದು. ನನಗೆ ಬೇಜಾರಾಗ್ಬಿಡ್ತು. ಈಗ ಒಂದು ಐದು ವರ್ಷದಿಂದ ಬಿಟ್ಬಿಟ್ಟು, ನೋಡಪ್ಪ ನೀನು ತಿನ್ನೋ ಖುಷಿ ಇತ್ತಾ ನಾವಿರತ್ತಾಗ ಬಂದ್ಬಿಡು, ಇಲ್ವಾ ಅವ್ರಿಗೇನು ಕೊಡಬೇಕೋ ಕೊಟ್ಬಿಡು ಆತಾಗಿ, ನನಗೂ ಆಗಲ್ಲ ಇಷ್ಟು ಹಿಂಸೆ ತಡಿಯೋಕ್ಕೆ
ಆ ಐದು ವರ್ಷದ ಮೇಲೆ ನಮ್ಮ ಬದಲಾವಣೆ ತುಂಬ ಚೆನ್ನಾಗಾಯಿತು.
ಅಂತವ.
ಶಾಸ್ತ್ರ ಸಂಪ್ರದಾಯ ಮಾಡಿ ಬೇಡ ಅಂತ ಹೇಳ್ತಿಲ್ಲ, ಊರಿಗೆ ಹೋಗೇ ಮಾಡಬೇಕು ಅನ್ನೋದೇನಿಲ್ಲ. ಹಂಗಂತ ಎಲ್ಲ ಊರು ಬಿಟ್ಬಿಡಿ ಅಂತ ಹೇಳಲ್ಲ. ಸಮಸ್ಯೆ ಅಥವಾ ಸಿಚುವೇಶನ್ ತಕ್ಕನಾಗಿ ನಾವು ಬದಲಾಗಲೇಬೇಕು. ಊರಲ್ಲಿ ಮನೆ ಬಿದ್ದೋಗ್ತಾ ಇದೆ, ಬೇರೆ ಆಪ್ಷನ್ ಇಲ್ಲ. ಸೊ ಅದಕ್ಕೆ ನಾವಿಲ್ಲೇ ಶುರು ಮಾಡಿದ್ವಿ. ಸಾವಿರದ ಎಂಟುನೂರು ರೂಪಾಯಿಂದ ನನ್ನ ತಿಂಗಳ ಸಂಬಳ ಸ್ಟಾರ್ಟ್ ಆಗೋದು.
ಹ್ಞೂ
So it was like first time and ತುಂಬ ಖುಷಿ ಆಗೋದು, ಸಾವಿರದ ಎಂಟುನೂರು ರೂಪಾಯಿ ಸಂಬಳ ಬಂತಲ್ಲ ಅಂತ.
ಹ್ಞೂ
ಇಡೀ ರಾತ್ರಿ ಕಷ್ಟಪಟ್ಟಿರ್ತೀವಿ, ಹಗಲು ಏನು ಹಗಲು ಟೈಮಲ್ಲಿ ಪಾರ್ಕಲ್ಲಿ ಮಲ್ಕೋಬೇಕು, ಇಲ್ಲಿ ಬಂದು ಏನು ರಾತ್ರಿ ಪೂರ್ತಿ, ಮತ್ತು ಮಳೆ ಬಂದ್ರೂ ಪೊಲೀಸ್ನವ್ರು ಬಂದು, ನಿಮಗೆ ಗೊತ್ತಿರಬೇಕು ಕಾಮಾಕ್ಷಿ ಪಾಳ್ಯದಲ್ಲಿ ತುಂಬ ಸ್ಟ್ರಿಕ್ಟ್ ಆಫೀಸರ್ ಪೊಲೀಸ್ ಇದ್ದರು ಅವಾಗ, ಕರಿಯಪ್ಪ ಅಂತನೇನು.
ಹ್ಞೂ ಹ್ಞೂ ಹ್ಞೂ
ನೈಟಲ್ಲಿ ಏನಾದರೂ ಕಣ್ಣು ಮುಚ್ಚಿದ್ದು ಏನಾದರೂ ಅಪ್ಪಿ ತಪ್ಪಿ ಗೊತ್ತಾದರೆ ಲಾಟಿಲಿ ಹೊಡಿತಾ ಇದ್ರು ಅಂದರೆ ಆ ನೋವೇ ಮೂರು ದಿವಸ ತಡೆಯೋಕ್ಕಾಗ್ತಿರ್ಲಿಲ್ಲ.
ಏಟು ಬಿದ್ದಿದೆಯಾ ಲಾಠಿ ಏಟು?
ಸುಮಾರು ಸಲ ನಿದ್ದೆ ತಡೆಯೋಕ್ಕಾಗಲ್ಲ. ಹೋಲ್ ನೈಟ್ ಯಾರು ಕೂತ್ಕೊಂತಾರೆ, ಅದು ಹೊರಗಡೆ ಆ ಚಳಿಯಲ್ಲಿ. ಸ್ವೆಟರ್ ತೊಗೊಳಕ್ಕೆ ದುಡ್ಡಿಲ್ಲ, ಬೆಡ್ಶೀಟ್ ತೊಗೊಳಕ್ಕೆ ದುಡ್ಡಿಲ್ಲ, ಬೆಡ್ಶೀಟ್ ಹಾಕೊಂಡು ಕೂತ್ಕೊಳ್ಳೋಂಗಿಲ್ಲ. ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡೋಕೆ ಬಂದಿದ್ಯಾ, ಮಲ್ಕೊಂಡು ನಿದ್ದೆ ಮಾಡೋಕೆ ಬಂದಿದ್ಯಾ ಅಂತ. ಬೆಳಗ್ಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆ ಟೈಮಲ್ಲೇ ಒದೆ ಬೀಳ್ತಾ ಇದ್ದದ್ದು. ತಿಂಗಳ ಕೊನೆಯಲ್ಲಿ ಖುಷಿಪಟ್ಟು ಸಾವಿರದ ಎಂಟುನೂರು ರೂಪಾಯಿ ತೊಗೊಂಡೋಗ್ಬೇಕು ಅನ್ನೋ ಟೈಮಲ್ಲಿ ಸಾಲ ಇತ್ತು, ಎಲ್ಲ ಆ ಕಡೆ ಹೋಗ್ತಾಯಿತ್ತು, ಒಂದು ರೂಪಾಯಿ ಉಳಿತಿರ್ಲಿಲ್ಲ.
ಓ, ಅದೊಂದು
ಅಪ್ಪನ ಕೊನೆ ಟೈಮಲ್ಲಿ ತುಂಬ ಸಫರ್ ಪಟ್ಟರು. ಸೊ ಆ ಟೈಮಲ್ಲಿ ತುಂಬ ಸಾಲ ಮಾಡಿದ್ವಿ. ಬರೀ ಮಾತಿನ ನಂಬಿಕೆಯಲ್ಲಿ ಸಾಲನೂ ಕೂಡ ಕೊಟ್ಟಿದ್ರು. ಅಷ್ಟು ಚೆನ್ನಾಗಿ ಇವತ್ತಿಗೂ ಅಷ್ಟೇ ನಂಬಿಕೆ ಉಳಿಸ್ಕೊಂಡಿದ್ದೀನಿ. ಅರ್ಜೆಂಟಿಗೆ ಎಮರ್ಜೆನ್ಸಿಗೆ ಐವತ್ತು ಲಕ್ಷ ಬೇಕು ಅಂದ್ರೂ ಕೊಡೋರಿದ್ದಾರೆ, ಅದೊಂದು ಖುಷಿ ಇದೆ.
ಅದು ನಮ್ಮೂರಲ್ಲಿ ಒಂದು ಮೂರು ಮನೆಯಲ್ಲಿ ಭಾಗ್ಯಮ್ಮ ನೀನು ತಲೆ ಕೆಡ್ಸ್ಕೊಬೇಡ, ಟೆನ್ಷನು ಮಾಡ್ಕೊಬೇಡ, ನೀನು ನಿಧಾನಕ್ಕೆ ಕೊಡು, ಹೋಗು, ಇಲ್ಲಿ ಇರೋಕ್ಕಾಗಲ್ಲ, ಇಲ್ಲಿ ಇಲ್ಲಿ ಬದುಕೋಕ್ಕೂ ಆಗಲ್ಲ ಹಳ್ಳೀಲಿ, ಅರ್ಥ ಮಾಡ್ಕೊ, ನಮ್ಮ ದುಡ್ಡೇ ಏನು ನೀನೇನು ತಿನ್ಕೊಳ್ಳಲ್ಲ, ಹೊತ್ಕೊಂಡು ಹೋಗಲ್ಲ, ನಿನಗೆ ಯಾವಾಗ ಆಯ್ತದ ಅವಾಗ ಕೊಡು ಅಂದ್ಬಿಟ್ಟು ನಮಗೆ ಧೈರ್ಯ ತುಂಬಿ ಕಳಿಸ್ತಾರೆ ಅವರು.
ಒಳ್ಳೆ ಜನ ಇದ್ದಾರೆ.
ಖಂಡಿತ ಇದ್ದಾರೆ.
ಇವತ್ತು ಅಂದರೆ ಊರಿಗೆ ಬರಮ್ಮ, ಲೋನ್ ಮಾಡಿಸ್ತೀವಿ, ಮನೆ ಕಟ್ಕೊಳ್ವೆ, ಅಲ್ಲಿ ಎಲ್ಲ ಕಷ್ಟಪಟ್ಟಿದ್ದೀಯ, ನನ್ನ ಕೆಲಸ ಮಾಡತ್ತಕ್ಕೆಲ್ಲ ಬಂದು ಚೆಕ್ ಮಾಡವ್ರೆ.
ಹೌದಾ?
ಅಯ್ಯೋ, ಇಷ್ಟು ಕಷ್ಟಪಡ್ತಾ ಇದ್ದೀಯ ನೀನು ಅಂತ. ಏನು ಮಾಡೋದಪ್ಪ, ಕಷ್ಟಪಡಲೇಬೇಕಲ್ಲ.